ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನೀವೆಲ್ಲ ಬಾಲಿವುಡ್ನ ಬ್ಲಾಕ್ ಬಸ್ಟರ್ ಸಿನಿಮಾ ಧೂಮ್ ನೋಡಿರ್ತೀರಿ. ಇದರಲ್ಲಿ ಹೀರೋ ಚಿತ್ರ ವಿಚಿತ್ರವಾಗಿ ದರೋಡೆಗಳನ್ನು ಮಾಡೋದನ್ನ ಕಂಡಿರ್ತೀರಿ. ಇದೇ ರೀತಿಯ ಹಲವು ಸಿನಿಮಾಗಳು ಹಾಲಿವುಡ್ನಿಂದ ಸ್ಯಾಂಡಲ್ವುಡ್ವರೆಗೆ ಬಂದಿದೆ. ಆದರೆ ಸಿನಿಮಾವನ್ನೇ ಮೀರಿಸುವಂಥ ದರೋಡೆಗೆ ಇದೀಗ ಜಗತ್ತು ಸಾಕ್ಷಿಯಾಗಿದೆ. ಇದು ಫ್ರೆಂಚ್ ಫ್ರೈಸ್ ತಿಂದು ಮುಗಿಸೋದಕ್ಕಿಂತಲೂ ಕಡಿಮೆ ಸಮಯದಲ್ಲಿ ನಡೆದ ಒಂದು ಮಹಾ ದರೋಡೆಯ ಕಥೆ. ಸ್ಥಳ ಜಗತ್ತಿನ ಅತಿ ಹೆಚ್ಚು ಜನರು ಭೇಟಿ ನೀಡುವ ಮೋನಾಲಿಸಾಳಂಥ ಅದ್ಭುತ ಕಲಾಕೃತಿಗಳು ಇರುವ ಪ್ಯಾರಿಸ್ನ ಲೂವ್ರ್ ಮ್ಯೂಸಿಯಂ. ಈ ದರೋಡೆಗೆ ತೆಗೆದುಕೊಂಡ ಸಮಯ ಎಷ್ಟು ಗೊತ್ತಾ? ಜಸ್ಟ್ ಏಳು ನಿಮಿಷ. ಹೌದು, ಏಳೇ ಏಳು ನಿಮಿಷ. ಏನಿದು ಜಗತ್ತಿನ ಪ್ರಖ್ಯಾತ ವಸ್ತು ಸಂಗ್ರಹಾಲಯದಲ್ಲಿ ನಡೆದ ದರೋಡೆಯ ಕಥೆ? ಭಾರಿ ಭದ್ರತೆ ಇರುವ ಮ್ಯೂಸಿಯಂನಲ್ಲಿ ಅಷ್ಟಕ್ಕೂ ಈ ದರೋಡೆ ನಡೆದಿದ್ದು ಹೇಗೆ? ಅದೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಭಾನುವಾರ ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಇಡೀ ಜಗತ್ತು ಬೆಚ್ಚಿ ಬೀಳುವಂಥ ಘಟನೆಯೊಂದು ಫ್ರಾನ್ಸ್ನಲ್ಲಿ ನಡೆಯಿತು. ಡಿಸ್ಕ್ ಕಟ್ಟರ್ಗಳನ್ನು ಹಿಡಿದ ದರೋಡೆಕೋರರು ಪ್ಯಾರಿಸ್ನ ಪ್ರಖ್ಯಾತ ಲೂವ್ರ್ ಮ್ಯೂಸಿಯಂಗೆ ನುಗ್ಗಿದ್ರು. ಹಾಗೆ ಹೋದವರು ಹೀಗೆ ಬಂದ್ಬಿಟ್ರು. ಬೆಲೆ ಕಟ್ಟಲಾಗದ ಆಭರಣಗಳನ್ನು ದೋಚಿ ಪರಾರಿಯಾದ್ರು. ಇದೆಲ್ಲ ಕ್ಷಣಾರ್ಧದಲ್ಲಿ ನಡೆದು ಹೋಯಿತು. ಅಷ್ಟಕ್ಕೂ ಈ ದರೋಡೆ ಹೇಗೆ ನಡೆಯಿತು ಗೊತ್ತಾ? ಇಂಚಿಂಚಾಗಿ ಹೇಳ್ತೀವಿ ಕೇಳಿ. ಭಾನುವಾರ ಫ್ರಾನ್ಸ್ನಲ್ಲಿ ಸಮಯ ಬೆಳಿಗ್ಗೆ ಸುಮಾರು ಒಂಬತ್ತು ಮೂವತ್ತಾಗಿತ್ತಷ್ಟೇ. ಮೂರರಿಂದ ನಾಲ್ಕು ಜನರಿದ್ದ ಕಳ್ಳರ ತಂಡ ಒಂದು ಸ್ಕೂಟರ್ನಲ್ಲಿ ವೇಗವಾಗಿ ಬಂದಿಳೀತು. ಅವರು ಕಟ್ಟಡ ನಿರ್ಮಾಣ ನಡೀತಾ ಇದ್ದ ಇಲ್ಲಿನ ಸೀನ್ ನದಿಗೆ ಮುಖ ಮಾಡಿರುವ ಮ್ಯೂಸಿಯಂನ ಭಾಗವನ್ನ ತಮ್ಮ ದರೋಡೆಗೆ ಆಯ್ದುಕೊಂಡಿದ್ರು. ಒಂದು ಹೈಡ್ರಾಲಿಕ್ ಏಣಿಯನ್ನ ಸರಸರನೆ ಏರಿಸಿದ್ರು. ಅದರ ಸಹಾಯದಿಂದ ಮೊದಲ ಮಹಡಿಯತ್ತ ನುಗ್ಗಿದ್ರು. ತಮ್ಮ ಕೈಯಲ್ಲಿದ್ದ ಡಿಸ್ಕ್ ಕಟರ್ಗಳಿಂದ ಕಿಟಕಿಯ ಗಾಜನ್ನ ಕತ್ತರಿಸಿ ಒಳನುಗ್ಗಿದ್ರು. ಅಲ್ಲಿಂದ ನೇರವಾಗಿ ಇವರು ತಲುಪಿದ್ದು ಗ್ಯಾಲರಿ ಡಿ ಅಪೋಲೋವನ್ನ. ಫ್ರಾನ್ಸ್ನ ಗೃಹ ಸಚಿವ ಲಾರೆಂಟ್ ನ್ಯೂನೆಜ್ ಅವರ ಪ್ರಕಾರ ಈ ಇಡೀ ಕಾರ್ಯಾಚರಣೆ ನಡೆದಿದ್ದು ಕೇವಲ ಏಳು ನಿಮಿಷಗಳಲ್ಲಿ. ಇದು ಸ್ಪಷ್ಟವಾಗಿ ಮೊದಲೇ ಸ್ಥಳದ ಸಂಪೂರ್ಣ ಮಾಹಿತಿ ಪಡೆದು ಭಾರಿ ಸಂಚು ರೂಪಿಸಿ ಮಾಡಿದ ಕೃತ್ಯ ಅಂತ ಅವರು ಹೇಳಿದ್ದಾರೆ. ಕಳ್ಳರ ಗುರಿ ಸ್ಪಷ್ಟವಾಗಿತ್ತು. ಅವರು ಗ್ಯಾಲರಿ ಡಿ ಅಪೋಲೋದಲ್ಲಿ ಪ್ರದರ್ಶನಕ್ಕಿಡಲಾಗಿದ್ದ ಎರಡು ಡಿಸ್ಪ್ಲೇ ಕೇಸ್ಗಳ ಮೇಲೆ ಮಾತ್ರ ಗಮನ ಹರಿಸಿದ್ರು. ಅಲ್ಲಿ ಫ್ರಾನ್ಸ್ನ ರಾಜಮನೆತನದ ಅಮೂಲ್ಯ ಆಭರಣಗಳಿದ್ವು. ವರದಿಗಳ ಪ್ರಕಾರ Napoleon ಮತ್ತು ಆತನ ಪತ್ನಿ ಯುಜಿನಿಗೆ ಸೇರಿದ ಒಂಬತ್ತು ಅಮೂಲ್ಯ ಆಭರಣಗಳನ್ನು ಕಳ್ಳರು ದೋಚಿದ್ದಾರೆ. ಈ ಆಭರಣಗಳ ಮಾರುಕಟ್ಟೆ ಮೌಲ್ಯಕ್ಕಿಂತ ಹೆಚ್ಚಾಗಿ ಅವುಗಳಿಗೆ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಇದೆ. ಅವುಗಳನ್ನು ಬೆಲೆ ಕಟ್ಟಲಾಗದ ಆಸ್ತಿಯಂತ ಪರಿಗಣಿಸಲಾಗಿದೆ. ಆದರೆ ಆತುರದಲ್ಲಿ ಪರಾರಿಯಾಗುವಾಗ ಕಳ್ಳರಿಂದ ಒಂದು ತಪ್ಪು ನಡೆದಿದೆ. ಮಹಾರಾಣಿ ಯುಜೀನಿಯ ಕಿರೀಟ ಮ್ಯೂಸಿಯಂನ ಹೊರಗೆ ಬಿದ್ದು ಬಿಟ್ಟಿದೆ. ದರೋಡೆ ಪ್ರಯತ್ನದಲ್ಲಿ ಇದಕ್ಕೆ ಹಾನಿಯಾಗಿದೆ ಅಂತ ಫ್ರೆಂಚ್ ಟಿವಿ ವಾಹಿನಿ ಟಿ ಎಫ್ ಒನ್ ಮತ್ತು ಪತ್ರಿಕೆ ಲೆ ಪ್ಯಾರಿಸಿಯನ್ ವರದಿ ಮಾಡಿವೆ. ಇದು ಅಂತಿಂಥ ಕಿರೀಟವಲ್ಲ. ಮೂರನೇ Napoleon ಪತ್ನಿ ಯುಜೀನಿಯ ಈ ಕಿರೀಟವನ್ನ ಸಾವಿರದ ಮುನ್ನೂರ ಐವತ್ನಾಲ್ಕು ವಜ್ರಗಳು ಮತ್ತು ಐವತ್ತಾರು ಪಚ್ಚೆಗಳಿಂದ ತಯಾರಿಸಲಾಗಿದೆ. ಚಿನ್ನದಲ್ಲಿ ಈ ಕಿರೀಟ ಮಾಡಲಾಗಿದ್ದು, ಇದರ ತುಂಡಾದ ಭಾಗವು ಪತ್ತೆಯಾಗಿದೆ ಅಂತ ಮಾಧ್ಯಮ ವರದಿಗಳು ಹೇಳಿವೆ. ಈ ಘಟನೆಯಿಂದಾಗಿ ಲೂವ್ರ್ ಮ್ಯೂಸಿಯಂ ಅನ್ನ ಭಾನುವಾರ ಇಡೀ ದಿನ ಮುಚ್ಚಲಾಯಿತು. ಇದರಿಂದಾಗಿ ದಿನಕ್ಕೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ಮ್ಯೂಸಿಯಂನ ಹೊರಗೆ ದೊಡ್ಡ ಗೊಂದಲದ ವಾತಾವರಣವೇ ನಿರ್ಮಾಣ ಆಗಿತ್ತು. France ನ ಸಂಸ್ಕೃತಿ ಸಚಿವೆ ರಶೀದಾ ದಾಟಿ ಯಾರಿಗೂ ಯಾವುದೇ ಗಾಯಗಳಾಗಿಲ್ಲ, ತನಿಖೆ ಪ್ರಗತಿಯಲ್ಲಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ಪ್ಯಾರಿಸ್ ಸೆಂಟರ್ನ ಮೇಯರ್ ಏರಿಯಲ್ will, ಇದು ಆಘಾತಕಾರಿ, ಇಲ್ಲಿಯವರೆಗೆ ಇಂಥ ಘಟನೆಗಳು ಚಲನಚಿತ್ರದ ಕಥೆಗಳಾಗಿದ್ವು. ಲ್ಯೂವ್ನಂಥ ಭದ್ರವಾದ ಸ್ಥಳದಲ್ಲಿ ಇಷ್ಟು ಸುಲಭವಾಗಿ ದರೋಡೆ ಮಾಡಲು ಸಾಧ್ಯ ಅಂತ ಊಹಿಸೋಕ್ಕೂ ಸಾಧ್ಯವಾಗ್ತಿಲ್ಲ ಅಂತ ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ. ಹಾಗೆ ನೋಡಿದ್ರೆ ಲೂವ್ರ್ ಮ್ಯೂಸಿಯಂನಲ್ಲಿ ಕಳ್ಳತನಗಳು ಅಪರೂಪವಾದ್ರೂ ಇದೇ ಮೊದಲೇನಲ್ಲ. ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದ್ರೆ ಕೆಲವು ರೋಚಕ ಕಳ್ಳತನಗಳಿಗೆ ಈ ವಸ್ತು ಸಂಗ್ರಹಾಲಯ ಸಾಕ್ಷಿಯಾಗಿದೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜಗತ್ತಿನ ಅತ್ಯಂತ ಪ್ರಸಿದ್ಧ ಕಲಾಕೃತಿ ಮೊನಾಲಿಸಾಳನ್ನೇ ಕದಿಯಲಾಗಿತ್ತು. ಮ್ಯೂಸಿಯಂನ ಮಾಜಿ ಉದ್ಯೋಗಿ ವಿನ್ಸೆಂಜೋ ಪೆರುಗಿಯಾ ತನ್ನ ಕೋಟ್ನ ಅಡಿಯಲ್ಲಿ ಪೇಂಟಿಂಗ್ ಅನ್ನ ಮುಚ್ಚಿಟ್ಕೊಂಡು ಹೊರ ನಡೆದಿದ್ದ. ಎರಡು ವರ್ಷಗಳ ನಂತರ ಇಟಲಿಯಲ್ಲಿ ಆತ ಇದನ್ನ ಮಾರೋಕೆ ಅಂತ ಹೋದಾಗ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದ. ಇದಾದ ನಂತರ ಸಾವಿರದ ಒಂಬೈನೂರ ಎಂಬತ್ಮೂರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೂ ಸಣ್ಣ ಪುಟ್ಟ ಕಳ್ಳತನಗಳು ನಡೆದಿದ್ವು. ಈ ಘಟನೆಗಳು ಮ್ಯೂಸಿಯಂನ ಭದ್ರತೆಯನ್ನ ಇನ್ನಷ್ಟು ಹೆಚ್ಚಿಸಲು ಕಾರಣ ಆಗಿದ್ವು. ಆದರೆ ಇದೀಗ ಇಷ್ಟೆಲ್ಲ ಭದ್ರತೆ ಹೆಚ್ಚಿಸಿಯೋ ಮೊನಾಲಿಸಾಳ ಕಣ್ಣು ತಪ್ಪಿಸಿ ನಡೆದ ಈ ಏಳು ನಿಮಿಷಗಳ ದರೋಡೆ ಜಗತ್ತಿನಾದ್ಯಂತ ಹೊಸ ಚರ್ಚೆಯನ್ನೇ ಹುಟ್ಟುಹಾಕಿದೆ. ಜಾಗತಿಕ ಮಟ್ಟದಲ್ಲಿ ಭಾರೀ ಸುದ್ದಿಯಾಗಿರುವ ಈ ದರೋಡೆಕೋರರನ್ನ ಪತ್ತೆ ಹಚ್ಚಲು ಪ್ಯಾರಿಸ್ ಪ್ರಾಸಿಕ್ಯೂಟರ್ ಕಚೇರಿ ತನಿಖೆ ಆರಂಭಿಸಿದೆ. ಅತ್ಯಂತ ಅನುಭವಿ ತಂಡವೇ ಈ ಕೃತ್ಯ ಎಸಗಿದೆ ಅಂತ ಪೊಲೀಸರು ಶಂಕಿಸಿದ್ದಾರೆ. ಕೇವಲ ಏಳು ನಿಮಿಷಗಳಲ್ಲಿ ಅದು ಜಗತ್ತಿನ ಅತ್ಯಂತ ಸುರಕ್ಷಿತ ಸ್ಥಳಗಳಲ್ಲೊಂದಾದ ಲೂವ್ರ್ ಮ್ಯೂಸಿಯಂಗೆ ನುಗ್ಗಿ ಕೋಟ್ಯಂತರ ರೂಪಾಯಿ ಮೌಲ್ಯದ ಐತಿಹಾಸಿಕ ಆಭರಣಗಳನ್ನು ದೋಚಿ ಪರಾರಿಯಾದ ಈ ಕಳ್ಳರು ಯಾರು? ಈ ಚಾಣಾಕ್ಷ ಕಳ್ಳರನ್ನ ಪತ್ತೆ ಹಚ್ಚಲು ಸಾಧ್ಯವಾಗುತ್ತಾ? France ನ ಕಿರೀಟದ ಆಭರಣಗಳು ಮತ್ತೆ ಮ್ಯೂಸಿಯಂಗೆ ಮರಳ್ತಾವ?
ಈ ಎಲ್ಲ ಪ್ರಶ್ನೆಗಳಿಗೆ ಕಾಲವೇ ಉತ್ತರಿಸಬೇಕಿದೆ. ಈ ಘಟನೆಯ ಕುರಿತು ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇಂಥ ಇನ್ನಷ್ಟು ರೋಚಕ ವರದಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.